ನನ್ನ ಹಿಂದೆ ಕಾಣತ್ತಲ್ಲ ಗುಡ್ಡ, ಈ ಗುಡ್ಡನ Budanagudda. ಈ ಬುದ್ಧನ ಗುಡ್ಡಕ್ಕೆ ಹೊಂಟೇವಿ ಈಗ. ಬುಧನ ಗುಡ್ಡಕ್ಕೆ ಸುಮಾರು ಒಂದು 10 ಕಿಲೋಮೀಟರ್ನಷ್ಟು ಡಿಫ್ರೆನ್ಸ್ ಐತಿ. ಈಗ ಈ ಒಂದು Budanagudda ನೋಡಕ್ ಹೊಂಟೇವಿ. ಬುಧನ ಗುಡ್ಡದೊಳಗೆ ಏನೈತೆ ಅಂತಂದ್ರೆ ಒಂದು ಬಸವೇಶ್ವರರ, ಚನ್ನ ಬಸವೇಶ್ವರರ ಒಂದು ಗುಡಿ ಐತಂತ, ಮತ್ತು ಒಂದು ವ್ಯೂ ಪಾಯಿಂಟ್ ಐತಿ. ಆ ವ್ಯೂ ಪಾಯಿಂಟ್ ಈಗ ಮಳಿ ಬರತೈತಿ, ನೀವು ನೋಡತ್ತಿರ್ಬೋದ, ಎಲ್ಲ ಹಸಿ ಆಗತೈತಿ. ಮಳಿ ಒಳಗೆ ಯಾವ ರೀತಿಯಾಗಿ ಆ ವ್ಯೂ ಪಾಯಿಂಟ್ ಕಾಣ್ತೈತಿ, ಎಷ್ಟು ಗಿಚ್ ಕಾಣ್ತೈತಿ ಅಂತಂದು ತೋರಿಸ್ತೇನೆ ಅಂತ ನಿಮ್ಗೆ. ಅಂತೂ ಇಂತೂ ದೇವರ ಗುಡ್ಡ ಆಗಿರೋ ಬುಧನ ಗುಡ್ಡಕ್ಕೆ ಬಂದೇವಿ. ಈ ಒಂದು ಬುಧನ ಗುಡ್ಡಕ್ಕೆ ಹೋಗ್ಬೇಕಂತಂದ್ರೆ ಇಲ್ಲ ಐತಿ ನೋಡ್ರಿ ಸ್ಟೆಪ್ಸ್. ಈ ಸ್ಟೆಪ್ಸಿಂದ ಮ್ಯಾಲ ಹತ್ಬೇಕ. ಸುಮಾರು ಒಂದು ಅರ್ಧ ಕಿಲೋಮೀಟರ್ನಷ್ಟು ತೆಳಗಿಂದ ಮ್ಯಾಗ ಬಂದೀವಿ ನಾವು. ಈ ಒಂದು ಅರ್ಧ ಕಿಲೋಮೀಟರ್ನಷ್ಟು ನೀವು ಬೇಕಾದ್ರೆ ಟ್ರೆಕ್ಕಿಂಗ್ ಮಾಡ್ಬೋದು. ತೆಳಗಿಂದ ಮ್ಯಾಗ ಬರಾಕ ಮೆಟ್ಲುಗಳದಾವಂತ, ಗುಡ್ಡಕ್ಕೆ ಹತ್ತಿ ಬರ್ಬೋದಂತ, ಹತ್ತಿ ಬರ್ಬೋದು ಮಸ್ತ್. ಇಲ್ಲಿ ನೋಡ್ರಿ ಮೆಟ್ಲುಗಳದಾವು. ಈ ಮೆಟ್ಲುಗಳನ್ನ ಹತ್ತಿ ಹೋಗ್ಬೇಕು ನಾವು ಆ ಕಡೆಗೆ ಚನ್ನ ಬಸವೇಶ್ವರರ ಒಂದು ಗುಡಿಗೆ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ನಮ್ಮ ವಿಡಿಯೋ ಒಳಗೆ ಏನು ನಿಮಗೆ ಇಷ್ಟ ಆಗ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಮತ್ತು ಏನೆಲ್ಲ ನಿಮ್ಗೆ ತೊಗೊಂಬರ್ಬೇಕು, ಯಾವೆಲ್ಲ ವಿಡಿಯೋಸನ್ನು ನಿಮಗೆ ತೊಗೊಂಬರ್ಬೇಕಂತ ನಿಮಗೆ ಅನಿಸ್ತೈತಿ ಅದನ್ನೆಲ್ಲ ಕಮೆಂಟ್ ಮಾಡಿರಿ. ತೊಗೊಂಬರುವಂಥ ಒಂದು ಪ್ರಯತ್ನವನ್ನು ಪಡ್ತೇನಂತ. ಮ್ಯಾಲೆ ಹೋಗೋದಕ್ಕೂ ಮೊದಲ ಇಲ್ಲೊಂದು ವ್ಯೂ ಪಾಯಿಂಟ್ ಕಾಣತೈತೆ. ಆಗಲೇ ಈಗ ಇಲ್ಲಿ ಬಂದ ಕೂಡಲೇ ಕಾಣಕ್ಕೆ ಚಲೋ ಆತ. ನೋಡ್ಕೊಂಬಿಡ್ರಿ ಒಂದ್ಸಲ ಹಿಂದಿಂದ. ಮ್ಯಾಲೆ ಹೋಗಿ ಇನ್ನೂ ಚಂದ ಕಾಣ್ತೈತಂತ. ಬಸವೇಶ್ವರರ ಗುಡಿಯ ಹೊರಗಡೆಯಿಂದ ಯಾವ ರೀತಿಯಾಗಿ ಕಾಣ್ತೈತಿ ಲೊಕೇಶನ್ ಅನ್ನೋದನ್ನ ನೋಡ್ರಿ. ಇಲ್ಲಿಂದ ಚನ್ನ ಬಸವೇಶ್ವರರ ಒಂದು ಗುಡಿ ಐತಿ. ಈ ಗುಡಿಯ ಹೊರಗನ ಹಿಂದ್ ನೋಡ್ರಿ ಹೆಂಗ್ ಕಾಣದಲ್ಲ. ಇಲ್ಲಿ ನೋಡತ್ತಿರಲ್ಲ, ಇದು ದಾರಿ ಕಾಲ್ ದಾರಿ ಅಂತ ನಡ್ಕೊಂತ ಹೋಗಕ್ ಜಾಗ ಐತೆ ಅಂತ. ಕೆಳಗಿಂದ ಮ್ಯಾಗ ಮಟ ನಾವು ನಡ್ಕೊಂತ ಬರ್ಬೋದು ಅಂತಂದು ಅನ್ಸುತ್ತೆ. ಕಾಲ್ ದಾರಿ ಅಂತ ಬರ್ತೈತಿ ಇಲ್ಲಿ. ನೋಡೋಣ ಅಂತ ಇಳಿದ ಇಲ್ಲಿಂದನೇ ಇಳಿದ್ರ ಆಯ್ತತ್ತ. ಲೊಕೇಶನ್ ನೋಡ್ರಿ ಹೆಂಗೈತೆ ಹಂಗಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿಯಾಗಿ ಬಸವಣ್ಣನ ಹೆಜ್ಜೆಗಳದಾವು. ಇಂಥ ಒಳ್ಳೆ ಮಳೆ ಬರುವಂಥ ಸಮಯದೊಳಗೆ ನಿಮಗೆ ಕರ್ಕೊಂಬಂದೇನಿ Budanagudda ತೋರ್ಸಾಕ. ಬುಧನ ಗುಡ್ಡದೊಳಗೆ ನೋಡ್ಬೋದು ಯಾವ ರೀತಿಯಾಗಿ ಕಾಣ್ತೈತಿ ವ್ಯೂ ಅಂತಂದ. ಇಲ್ಲಿ ಇದೊಂದು ವ್ಯೂ ಪಾಯಿಂಟ್ ಆದ್ರೆ ಮ್ಯಾಲೆ ಇನ್ನೊಂದು ಐತಿ ವ್ಯೂ ಪಾಯಿಂಟ್. ಆ ವ್ಯೂ ಪಾಯಿಂಟ್ ಅನ್ನು ನೋಡೋಣ ಅಂತ. ಮೊದ್ಲು ಇದು ನೋಡ್ಕೋರಿ ಯಾವ ರೀತಿಯಾಗಿ ಎಲ್ಲ ಕಾಣ್ತದ ಅಂತಂದ. ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ ನೋಡ್ರಿ.
ನಾವು ಅನ್ಕೊಂಡಿದ್ವಿ ಈ ಧಾರವಾಡದೊಳಗೆ ಈ ರೀತಿಯಾಗಿರೋ ಪ್ಲೇಸ್ ಕಾಣಂಗಿಲ್ಲ ಅಂತಂತಂದ. ಬಟ್ ಇದು ಧಾರವಾಡದಿಂದ ಒಂದು 18 ಕಿಲೋಮೀಟರ್ನಷ್ಟು ದೂರ ಆಗ್ತೈತಿ Budanagudda ಅಂತಂದ. ಹುಬ್ಳಿಯಿಂದ 14 ಕಿಲೋಮೀಟರ್ ದೂರ ಆಗ್ತೈತಿ. ಹಾಗಾಗಿ ಇಲ್ಲಿ ನೀವು ಬೇಕಾದ್ರೆ ಹುಬ್ಳಿಯಿಂದನೂ ಬರ್ಬೋದು, ಬೇಕಾದ್ರೆ ಧಾರವಾಡಕ್ಕೆ ಬಂದು ಅಲ್ಲಿಂದನೂ ಬರ್ಬೋದು. ಇಲ್ಲಿ ನೋಡ್ಬೋದು ನೀವು ಕೆಲವೊಂದು ಕಲ್ಲುಗಳು ಯಾವ ರೀತಿಯಾಗಿ ಆಗ್ಯಾವ ಅಂತಂತಂದ್ರೆ, ಇಲ್ಲೇನೋ ಬಸವಣ್ಣನ ಹೆಜ್ಜೆ, ಆಕಳ ಹೆಜ್ಜೆ ಅಥವಾ ಬಸವಣ್ಣನ ಹೆಜ್ಜೆ ಅಂತ ಹೇಳ್ಬೋದು ನಾವು. ಆ ರೀತಿಯಾಗಿ ಇಲ್ಲಿ ಹೋಲ್ಗಳು ಕಾಣತಾವಲ್ಲ, ಇವೆಲ್ಲ ಬಸವಣ್ಣನ ಹೆಜ್ಜೆ, ಆಕಳ ಹೆಜ್ಜೆ ಅಂತ ಅನ್ನೋದಾರು. ಇದು ನೀರು ಬಿದ್ದ ಮಳಿ ಬಂದ ಕ್ಯಾಸ ಪೂರಾ ನಡ್ಯಾಕ ಆಗ್ಲಾರ್ದಂಗೆ ಆಗೈತಿ. ಅಂದ್ರೆ ತೋರ್ಸತ್ತೆ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿಯಾಗದ ಕಾಲು ನೋಡಿರ್ಬೋದಲ್ಲ ನೀವು, ಆಕಳದ ಕಾಲದು, ಆಕಳದ ಎತ್ತಿನ ಕಾಲ, ಈ ರೀತಿಯಾಗಿ ಹೆಜ್ಜೆಗಳು ಇವೆಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಸಹ ಐತಿ ಹೆಜ್ಜೆಗಳು. ಹಲವಾರು ಎಡೆಗಳಲ್ಲಿ ನಮ್ಮ ಒಂದು ದೇವಾಲಯಗಳಲ್ಲಿ ಹೋದ್ರ ಈ ರೀತಿಯಾಗಿರ್ತಕ್ಕಂಥ ಕಲ್ಲು ಬಂಡೆಗಳಿದ್ದಲ್ಲಿ ಈ ರೀತಿಯಾಗಿ ಹೆಜ್ಜೆಗಳನ್ನು ನಾವು ಕಾಮನ್ ಆಗಿ ಕಾಣ್ಬೋದು. ಯಾಕಂತಂದ್ರೆ ಎಲ್ಲ ಕಡೆನೂ ಪ್ರತಿಯೊಂದು ಕಡೆನೂ ಸಹ ಹೆಜ್ಜೆಗಳನ್ನ ಕಾಣ್ಬೋದು ನಾವು. ಇಲ್ಲಿ ನೋಡ್ರಿ, ನನ್ನ ಜಾಕೆಟ್ ಯಾವ ರೀತಿ ಆಗೈತಿ, ಇಟ್ಟಲ್ಲೇ ಇಟ್ಟಲ್ಲಿನ ಹಸಿಯಾಗಿ ಹೋಗೈತಿ. ಇಲ್ಲಿದ್ದವ್ರು ಎಲ್ಲಾರು ಹೋದ್ರ ನಾ ಒಬ್ಬ ನಿಂತೇನೆ ಇಲ್ಲಿ ನಿಮ್ಗೆ ವಿಡಿಯೋ ತೋರಿಸ್ಬೇಕಂತಂದು ವಿಡಿಯೋ ಮಾಡಿ. ಅಷ್ಟು ಗಿಚ್ಚ ಕಾಣತ್ತಲ್ಲ. ಇದನ್ನೆಲ್ಲ ನೋಡಿದ್ರೆ ಹೋಗಾಕ ಮನ್ಸ ಬರೋದಿಲ್ಲ. ನೋಡ್ರಿ, ಎಲ್ಲ ಕಡೆನೂ ಒಟ್ಟ ಹೆಜ್ಜೆಗಳು ಆಗ್ಬಿಟ್ಟಾವ. ಇಲ್ಲಿ ಮ್ಯಾಲೆ ಐತಲ್ಲ, ಇದ ಬಸವಣ್ಣನ ಗುಡಿ, ಬಸವಣ್ಣವ್ರ ಗುಡಿ ಐತಿ. ಈಗ ಹಿಂದಿರೋ ಲೊಕೇಶನ್ ಅಂತೂ ನೋಡ್ಕೊಂಡ್ರಿ. ಈಗ ಏನು ಮಾಡೋನು, ವ್ಯೂ ಪಾಯಿಂಟ್ ಐತಿಪ್ಪ ಅಂತ ಹೇಳಿದ್ನಲ್ಲ ನಿಮ್ಗೆ, ವ್ಯೂ ಪಾಯಿಂಟ್ ಮಾಡ್ಯಾರ ಅಂತಂದ ಆ ಒಂದು ವ್ಯೂ ಪಾಯಿಂಟ್ ನೋಡಕ್ಕೆ ಹೋಗೋಣ ಅಂತ ಬರ್ರಿ. ಗುಡಿ ರೈಟ್ ಸೈಡಿಗೆ ಏನೈತಿ ಆ ಒಂದು ಹೆಜ್ಜೆಗಳದಾವು, ಆಮೇಲೆ ಆ ಕಡೆ ಇರುವಂಥ ವ್ಯೂ ಪಾಯಿಂಟ್ ಐತಿ. ಅದೇ ರೀತಿಯಾಗಿ ನಾವು ಅದ್ರ ಲೆಫ್ಟಿಗೆ ಬಂದೀವಪ್ಪ ಅಂತಂದ್ರೆ ಇಲ್ಲಿ ಐತಿ ನೋಡ್ರಿ ವ್ಯೂ ಪಾಯಿಂಟ್. ಇಲ್ಲಿ ನಂದ ನಿಂತು ನಾವು ನೋಡ್ಬೋದು.
ಈಗ ಈ ಒಂದು ಕಾಲ್ದಾರಿನ ಎಕ್ಸ್ಪ್ಲೋರ್ ಮಾಡೋಣಂತ, ಎಷ್ಟು ದೂರ ಐತಿ, ಹೆಂಗೈತಿ ಅಂತಂತಂದ, ಇಲ್ಲಿಂದ ಬರ್ಬೇಕಾದ್ರೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಕೈತಿ ಅನ್ನೋದನ್ನ ನಿಮಗೆ ಹೇಳ್ತಾರಂತ. ಕಾಲ್ದಾರಿ ನೋಡಕಂತ ಹೊಂಟೇವಿ ಚನ್ನಬಸವೇಶ್ವರ ದೇವಾಲಯದಿಂದ. ಈ ಒಂದು ದೇವಾಲಯ ನೋಡಿದ್ರಲ್ಲ ನೀವು, ಪೂರ್ತಿ ಏನೈತಿ ಮ್ಯಾಲ ಟಾಪ್ ಆಫ್ the ಬೆಟ್ಟ ಬಂದ್ಬಿಟ್ಟೈತಿ. ಹಾಗಾಗಿ ಈ ಬೆಟ್ಟದ ಮೇಲ್ಗಡೆನ ಈ ಒಂದು ದೇವಾಲಯ ಐತೆ ಅಂತ ಹೇಳ್ಬೋದ. ದೇವಾಲಯಕ್ಕೆ ಹೋಗ್ಬೇಕಾದ್ರೆ ನಾವು ಕಾಲ್ದಾರಿಗಳು ಎರಡು ಅದಾವು. ಇಲ್ಲೊಂದೈತಿ, ಈ ಕಡೆ ಒಂದೈತಿ, ಈ ಕಡೆ ಒಂದೈತಿ. ಆ ಕಾಲ್ದಾರಿಗಳನ್ನ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ತೆಳಗಿಳಿಬೇಕಾರ ಈ ರೀತಿಯಾಗಿ ವ್ಯೂಗಳೆಲ್ಲ ಕಾಣ್ತಾವ ಇಲ್ಲಿ. ಇಲ್ಲಿಂದ ಮ್ಯಾಗ ಬರ್ಬೇಕಾದ್ರೆ ನಾವು ಸುಮ್ಕ ಇದ್ರಾಗ ವೆಹಿಕಲ್ನಾಗ ಬರ್ತಿರ್ತೇವಲ್ಲ, ಬರ್ರ ಅಂತ ಬಂದ್ಬಿಡ್ತೀವಿ, ಅಷ್ಟೊಂದು ಏನು ಚಂದ ಕಾಣಂಗಿಲ್ಲ. ಈಗ ಹತ್ತಬೇಕಾರೆಲ್ಲ ಆ ಕಡೆ ಈ ಕಡೆ ಸುತ್ತಲೂ ಹಿಲ್ ಇರ್ತೈತಲ್ಲ, ಗುಡ್ಡಗಳು ಇರ್ತಾವು. ಆ ಗುಡ್ಡಗಳನ್ನ ನೋಡ್ಕೊಂಡು ಹತ್ತೋದು ತುಂಬ ಮಸ್ತ್, ಒಂದು ರೀತಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಇಲ್ಲೊಂದು ದಾರಿ ಐತಿ, ಈ ದಾರಿ ಯಾಕೋ ಕ್ಲೋಸ್ ಆಗೈತೆ ಅನ್ಸುತ್ತೆ, ಅಲ್ಲಿಯೂ ಜಾಗ ಐತಿ ಹೋಗಾಕ. ಇಲ್ಲೊಂದು ದಾರಿ ಐತಿ, ಈ ದಾರಿಯಿಂದ ಇಳಿ ನಾವು ತೆಳಗೀಗ. ಅಂತ ಇಳಿಬೇಕಾದ್ರೆ ಅಷ್ಟೊಂದು ಏನು ಇದನ್ನ ಅನ್ಸೋದಿಲ್ಲ. ಇಳ್ದಾಗಿಂದ ವಾಪಸ್ ಹತ್ತಿರ್ತೇವಲ್ಲ, ಅವಾಗ ಐತಿ ನೋಡ್ರಿ ಆಟ. ಈಗ ನೋಡೋಣ ಇಳಿಯೋದಂತ. ನೋಡ್ರಿ, ಇಲ್ಲಿ ಇಳಿಬೇಕಂತಂದ್ರೆ ಭಾಳ ಕೇರ್ಫುಲ್ಲಾಗಿ ಇಳಿಬೇಕು. ಇಲ್ಲಿವರೆಗೂ ಮಾತ್ರ ಒಳ್ಳೆ ಒಳ್ಳೆ ಸ್ಟೆಪ್ಸನ್ನು ಮಾಡ್ಯಾರ ಅವರು. ಈ ಸ್ಟೆಪ್ಸ್ಗಳನ್ನು ಇಳೋದ್ರಿಂದ ಈ ರೀತಿಯಾಗಿ ಐತಿ ದಾರಿ. ಕಲ್ಲು ಮುಳ್ಳಿನ ಹಾದಿಯಲ್ಲಿ ಓಡಾಡುತ್ತಾ. ಭಾಳ ಅಂದ್ರೆ ಭಾಳ ಕೇರ್ಫುಲ್ಲಾಗಿ ಹತ್ಬೇಕಾಕೈತಿ, ಇಲ್ಲ ಅಂತಂದ್ರೆ ಭಾಳ ಕೆಟ್ಟ ಬೀಳ್ಬೇಕಾಕೈತಿ, ತಲೆಗೆ ಹಚ್ಚಿ ಬೀಳ್ತೇವೆ. ಯಾಕಂದ್ರೆ ಫುಲ್ ಕಲ್ಲುಗಳದಾವಲ್ಲ, ಹಂಗಾಗಿ ಭಾಳ ನೋಡ್ಕೊಂಡು ಹತ್ಬೇಕಾಕೈತಿ. ಮತ್ತೇನೋ ಇಲ್ಲಿ ಜಲಪಾತ ಐತಿ ಅಂತಂದು ಅದಿದ್ರು, ನೋಡೋಣ ಅಂತ ಎಲ್ಲೈತೆ ಅಂತಂದು ನೋಡಿ, ಅದು ಲೊಕೇಶನ್ ಅನ್ನೋದು ಗೊತ್ತಾತಂದ್ರೆ ನಿಮಗೂ ಹೇಳ್ತಾನಂತ. ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ. ಇದೇ ರೀತಿಯಾಗಿರ್ತಕ್ಕಂಥ ಹಲವಾರು ವಿಡಿಯೋಗಳನ್ನ ನಿಮಗಾಗಿ ತೊಗೊಂಬರ್ಬೇಕಂತ ಅನ್ಕೊಂಡೀನಿ, ತೊಗೊಂಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.